ಡ್ರೋನ್ ಡ್ರೋನ್ ಡ್ರೋಮಿಂಗ್ ಟ್ರೋನ್ ಮಾಡ್ತಾರೆ ಯಾರು ಹತ್ತಿಲ್ವಾ ಹಾಂ ಕಳಿಸ್ಬಿಡ್ ಕಳ್ಸ್ಬಿಡ ನಮಗೇನು ಬಡ ಕಳಿಸು ಇದ್ರಲ್ಲಿ ತಗೋಣ ಹಾಂ ಎಲ್ಲರೂ ಕೂಡ ಮಂಜುನಾಥ ಸ್ವಾಮಿ ಅಣ್ಣ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿ ಆಶೀರ್ವಾದವನ್ನು ಕಂಡುಕೊಳ್ಳೋಕೆ ಹೋಗ್ತಾ ಇದ್ದೇವೆ ಒಟ್ಟಾರೆಯಾಗಿ ಈ ಒಂದು ಪ್ರಕರಣ ಇದು ಯಾವ ರೀತಿ ಪ್ರಕರಣದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ನೇತೃತ್ವದ ಸ್ನೇಹಿತರು ತಾವು ಕೂಡ ಇಲ್ಲಿ ಸ್ಥಳೀಯವಾಗಿ ಕೆಲವೊಂದಷ್ಟು ರಿಪೋರ್ಟ್ಗಳನ್ನ ಮಾಡುವ ಮೂಲಕ ರಾಜ್ಯದ ಜನತೆಗೆ ಕೆಲವೊಂದಷ್ಟು ಸಂದೇಶಗಳನ್ನ ಸಾರಿದ್ದೀರಿ ಜೊತೆಯಲ್ಲಿ ಸರ್ಕಾರಕ್ಕೂ ಕೂಡ ನೀವು ಕೂಡ ಎಚ್ಚೆಚ್ಚಿದ್ದೀರಿ ನಿಮಗೆ ಅಭಿನಂದನೆಗಳು ಸಲ್ಲಿಸಬೇಕಾಗ್ತದೆ ಕಾರಣ ನಿಮಗೆ ನೋಡಿದ್ರೆ ಒಂದಷ್ಟು ಇಂಟರ್ನ್ಯಾಷನಲ್ ಮೀಡಿಯಾಸ್ ಇರ್ಬೋದು ಯೂಟ್ಯೂಬ್ ಚಾನೆಲ್ಸ್ ಇರ್ಬೋದು ಇವರೆಲ್ಲರೂ ಕೂಡ ಧರ್ಮಸ್ಥಳದ ವಿರುದ್ಧವಾಗಿ ಯಾವ ರೀತಿ ಕೆಲವೊಂದಷ್ಟು ಇಂಟರ್ನ್ಯಾಷನಲ್ ಫಾರಿನ್ ಫಂಡ್ಗಳು ಬಂದು ಅವರಿಗೆ ಯಾವ ರೀತಿ ಟಿಟುರಿಯನ್ನ ಮಾಡಿದ್ರು ಎಪಿಸೋಡ್ಗಳನ್ನ ಜನರೇಟ್ ಮಾಡಿದ್ರು ಯಾವ ನರೇಟಿವ್ ನ ಸೆಟ್ ಮಾಡಿದ್ರು ಅಂತ ನೋಡಿದ್ದೇನೆ ನೂರಕ್ಕೆ ನೂರಷ್ಟು ಇವತ್ತು ಟಾರ್ಗೆಟ್ ಧರ್ಮಸ್ಥಳ ನಾಳೆ ಈ ಬಿಸಿ ಯಾರು ಈ ರೀತಿ ಒಂದು ಪ್ರೇರಣೆಯನ್ನ ಕೊಟ್ಟಿದ್ದಾರೆ ಈ ರೀತಿ ಹಾಕ್ಲಿಕ್ಕೆ ಇವೆಲ್ಲವೂ ಕೂಡ ಘಟನೆ ಇದು ಈ ರೀತಿ ಒಂದು ರೀತಿ ರೇ ಒಂದು ಘಟನೆ ಮಾಡ್ಲಿಕ್ಕೆ ಇವರೆಲ್ಲರೂ ಕೂಡ ಆಚಕಣ್ಣ ಬರಬೇಕು ಅಂತಂತದ್ದು ಈ ಸಂದರ್ಭದಲ್ಲಿ ಎನೈ ಮುಖ್ಯ ತನಿಕೆಯ ಅದು ಕಾಣ್ತಿದೆ ಅಷ್ಟೇ ಅವರು ಬೆಳೆ ಸತ್ವ ಇದ್ದಾರೆ ಈಗ ಟೆನ್ಬಲ್ ಅಂತ ಯಾರಿಗೂ ಒತ್ತಡ ಹೇಳ್ತೀರಾ ಏನು ಡಿಮಂಡ್ ಕಾಮರ್ ಮೈಂಡ್ ವಿ ಚಕ್ರಾ बेस्ड মেডিಟೇಷನ್ ಅಂಡ್ ಮ್ಯೂಸಿಕ್ ಸಾರಿಕಮ ಕಾರ್ಬಾಬ್ ವೆಲ್ನೆಸ್ ಟೂ ಬ್ಲಿ ಸೆವೆನ್ ಸೆವೆನ್ ಕೇರ್ ಅಂತ ಹೇಳೋಕೆ ಆ ರೀತಿ ಸತ್ಯ ಕೇಂದ್ರಕ್ಕೆ ಲಾಜಿಕ್ ಕೇರ್ ಗೆ ಮೀಟ್ ಮಾಡಿಸಬೇಕು ಅಂತಕಂತಾ ಆಗ್ರವನ್ನ ವ್ಯಕ್ತಪಡಿಸಿ ಇಷ್ಟಪಡುತ್ತಿದ್ದಾರೆ ಇದು ನಿಖಿಲ್ ಕುಮಾರಸ್ವಾಮಿ ಅವರ ಮಾತುಗಳು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆಗ್ತಾ ಇದೆ ಸಮಾಜ ಧಾರ್ಮಿಕ ಶಕ್ತಿಗಳು ಇದರಿಂದ ಕೆಲಸವನ್ನ ಮಾಡ್ತಾ ಇದೆ ಎನ್ಐಎ ತನಿಖೆ ಆಗಬೇಕು ಅನ್ನುವಂತಹ ಒತ್ತಾಯವನ್ನು ನಿಖಿಲ್ ಕುಮಾರಸ್ವಾಮಿ ಮಾಡ್ತಾ ಇದ್ದಾರೆ ಹಾಸಂದಿಲ್ಲ ಕ್ಯಾಮರಾಮ್ ಸ್ವರ ಜೊತೆ ನ್ಯೂಸ್

ಪ್ರಚಾರವನ್ನ ಖಂಡಿಸಿ ಬಂದು ಜೆಡಿಎಸ್ ನಾಯಕ ನೇತೃತ್ವದಲ್ಲಿ ಪಥಯಾತ್ರೆ ತಕ್ಕ ಜೆಡಿಎಸ್ನ ಯುವಕರಾಗಿರ್ತಾರೆ ನಿಖಿಲ್ ಕುಮಾರ್ ಸ್ವಾಮಿ ನೇತೃತ್ವದಲ್ಲಿ ಜೆಡಿಎಸ್ನ ಎಲ್ಲಾ ಸಾಧಕರು ಈ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ ಮಾಡಬೇಕಾದ್ರೆ ಜಿಲ್ಲಾ ಮಟ್ಟದ ನಾಯಕರುಗಳೂ ಕೂಡ ಒಂದು ಸರ್ವಸ್ಥಳಕ್ಕೆ ಪ್ರಯತ್ನವನ್ನು ಮಾಡಲಾಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಸರ್ವಸ್ಥಳ ತಕ್ಕಂತ ಒಂದು ಜೆಡಿಎಸ್ ನಾಯಕರು ಒಂದು ಯಾತ್ರೆ ನನ್ನ ಜೊತೆ ಮತದೇ ನಿಖಿಲ್